ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ 500 ಸಸಿ ವಿತರಣೆ. ಹೌದು, ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮಾನ್ವಿ ತಾಲೂಕಿನ ಪೋತ್ನಾಳ ಗ್ರಾಮದ ವಿಮುಕ್ತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸುತ್ತಮುತ್ತಲಿನ ಗ್ರಾಮಗಳಾದ ಉಟಕನೂರು, ಮುದ್ದಿನಗುಡಿ, ಪೋತ್ನಾಳ ಸರ್ಕಾರಿ ಶಾಲೆಗಳಿಗೆ, ಸ್ವಸಹಾಯ ಸಂಘದ ಮಹಿಳೆಯರಿಗೆ, ಸಮುದಾಯದ ಜನರಿಗೆ ಮತ್ತು ಕಟ್ಟಡ ಕಾರ್ಮಿಕರಿಗೆ 500 ಸಸಿಗಳನ್ನು ಉಚಿತವಾಗಿ ನೀಡುವ ಮೂಲಕ ವಿಭಿನ್ನ ರೀತಿಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಶ್ರೀಮತಿ ಜಸಿಂತಾ, ವಿಮುಕ್ತಿ ಸಂಸ್ಥೆ ಪೋತ್ನಾಳ್ ಇವರು ಮಾತನಾಡಿದರು. ಪರಿಸರ ಉಳಿವಿಗಾಗಿ ಸಂಸ್ಥೆಯು ಹಲವು ವರ್ಷಗಳಿಂದ ಸಮುದಾಯದ ಮಕ್ಕಳಿಗೆ, ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ, ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಸಸಿಗಳನ್ನು ವಿತರಿಸಿ ಮರಗಳನ್ನು ಬೆಳೆಸುವಂತೆ ಪ್ರೇರೇಪಿಸ್ತಾ ಬಂದಿದೆ. ಮಳೆಗಾಲದಲ್ಲಿ ಹೆಚ್ಚಾಗಿ ಈ ಕಾರ್ಯಕ್ರಮಗಳನ್ನ ಸಂಸ್ಥೆಯು ಮಾಡುತ್ತಾ ಬರ್ತಿದ್ದು, ಸಂಸ್ಥೆಯು ಸಾವಿರಾರು ಸಸಿಗಳನ್ನ ವಿತರಿಸಿದೆ. ಆದರೆ ಕೆಲವು ಸಸಿಗಳು ಇಂದು ಹೆಮ್ಮರವಾಗಿ ಬೆಳೆದಿದ್ದು ಅದಕ್ಕೆ ಸಾಕ್ಷಿಯಾಗಿದೆ. ಇದುವರೆಗಿನ ತೆಂಗಿನ ಸಸಿಗಳು, ನುಗ್ಗೆ ಸೊಪ್ಪಿನ ಸಸಿಗಳು, ನಿಂಬೆ, ಹೊಂಗೆ, ಬೇವು, ಹುಣಸೆ ಮರ, ಬಾದಾಮ್ ಸಸಿಗಳು, ಹೀಗೆ ಹಲವು ರೀತಿಯ ಸಸಿಗಳನ್ನ ವಿತರಿಸಿದ್ದೇವೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಅಕ್ಷತಾ ಸಹಶಿಕ್ಷಕರು ಮತ್ತು ಶ್ರೀಮತಿ ಶಿಲ್ಪಾ ಸಿಬ್ಬಂದಿ, ವಿಮುಕ್ತಿ ಸಂಸ್ಥೆ ಪೋತ್ನಾಳ್ ವಿಮುಕ್ತಿ ಚಾರಿಟೇಬಲ್ ಟ್ರಸ್ಟ್ ಸಿಬ್ಬಂದಿಗಳು ಹಾಗೂ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಮಕ್ಕಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mahantesh Didgi, NKST4 news bureau, Manvi.